ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ, ಇವತ್ತು bargavi llb ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಅನ್ಕೋತೀನಿ. ಭಾರ್ಗವಿ ಮನೆಗೆ ಬಂದು ಹಾಗೆ ತರಕಾರಿ ಹೆಚ್ಚುತ್ತಾ ಇರ್ತಾಳೆ. ಆಗ ಅಲ್ಲಿ ಸಿಕ್ಕಂತಹ ಒಂದು ಕ್ಲೂ ಎವಿಡೆನ್ಸ್ಗಳನ್ನ ಹಾಗೆ ನೆನ್ಸ್ಕೊಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಪ್ರತಾಪ್ಗೆ ಒಂದು ಕಾಲ್ ಮಾಡೋಣ ಅಂತ ಹೇಳ್ಬಿಟ್ಟು ಕಾಲ್ ಮಾಡ್ತಾ ಇರ್ತಾಳೆ. ಏನಾಯಿತು ನಿನ್ನೆ ಪ್ರೂಫ್ ಎಲ್ಲ ಬಂತಾ, ಟೆಸ್ಟಿಂಗ್ ಕೊಡಿಸ್ತಾರಲ್ಲ ರಿಪೋರ್ಟಿಂಗ್ ಅಂತ ಕಳಿಸ್ತಾರೆ. ಇಲ್ಲ ಮೇಡಮ್, ನಾವು ಒಂದು ಸ್ವಲ್ಪ ರಿಪೋರ್ಟ್ಗೋಸ್ಕರ ವೆಯ್ಟ್ ಮಾಡಬೇಕು, ನಾವು ಅರ್ಜೆನ್ಸಿ ಮಾಡಿದರೆ ನಮಗೆ ಕರೆಕ್ಟ್ ಪ್ರೂಫ್ ಸಿಗಲ್ಲ ಮೇಡಮ್ ಅಂತ ಹೇಳ್ತಾರೆ. ಸರಿ ಓಕೆ ಸರ್, ಈ ಸರಿ ಅಂತೂ ಯಾವುದೇ ಕಾರಣಕ್ಕೂ ಮಿಸ್ ಆಗಬಾರ್ದು ಪ್ರತಾಪ್. ಇಲ್ಲ ಮೇಡಮ್, ಈ ಸರಿ ಕಪ್ಪು ನಮ್ಮದೇ, ನೀವು ಹೇಳ್ತಿದ್ರಿ ಅಲ್ವಾ ಭಾರ್ಗವಿ ಜೀರೋ ಪಾಯಿಂಟ್ ಟು ನಮ್ಮದೇ ಆಗಬೇಕು ಅಂತ, ಯಾವುದೇ ಕಾರಣಕ್ಕೂ ಆ ಕಳ್ಳರನ್ನ ನಾವು ಮಿಸ್ ಮಾಡೋದೇ ಬೇಡ, ಯಾವುದೇ ಕಾರಣಕ್ಕೂ ನಾವು ಕ್ಲೂ ಕೊಡೋದು ಬೇಡ ಅಂತ ಮಾತಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ವೃಂದ ಅಲ್ಲಿಗೆ ಬರ್ತಾಳೆ. ಹೋ ಏನು ಫೋನಲ್ಲಿ ಹರಟೆ ಹೊಡ್ಕೊಂಡು ಕೂತಿದ್ಯಾ, ಮಾತಾಡ್ಕೊಂಡು ಕೂತಿದ್ಯಾ ಅಂತ ಹೇಳ್ತಾರೆ. ಅದು ಹಾಗೆ ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಅಲ್ಲೊಬ್ಬರು ಪರಿಚಯ ಆದರು, ಹಾಗಾಗಿ ಆಂಟಿ ಅವ್ರ ಜೊತೆ ಮಾತಾಡ್ಕೊಂಡು ಕೂತಿದ್ದೀನಿ. ಹೋ ನನಗೆ ಯಾಕೋ ಡೌಟ್ ಬರ್ತಿದೆ, ಏನು ಮಾತಾಡ್ತಿದ್ಯಾ? ಅದೇ ನಾನು ಇವತ್ತು ಸ್ಪೆಷಲ್ ಅಡುಗೆ ಮಾಡ್ತಿದ್ದೀನಲ್ಲ, ಸಾಂಬಾರು ಮಾಡ್ತಾಯಿದ್ದೀವಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೋ ಅಷ್ಟೇ ಅಂತ ಹೇಳ್ತಾರೆ. ನಿಜವಾಗ್ಲೂ ಅಷ್ಟೇನಾ ಅಂತ ಹೇಳ್ತಾರೆ. ಹಾಂ ಅಷ್ಟೇ, ಅದ್ರ ಬಗ್ಗೆ ಸಾಂಬಾರು ಬಗ್ಗೆ ಮಾತಾಡ್ತಾ ಇದ್ದೆ ಅಂತ ಮಾತಾಡ್ತಾಯಿದ್ದಾರೆ. ಹಾಗೆ ಪ್ರತಾಪ್ ಹಾಗೆ ಲೈನಲ್ಲೇ ಕೂಡ ಇರ್ತಾರೆ. ಮೇಡಮ್ ನನಗೆ ಒಂದು ಅನುಮಾನ ಬಂದಿದೆ ಮೇಡಮ್ ಅಂತ ಹೇಳ್ತಿರ್ತಾರೆ. ಒಂದು ನಿಮಿಷ ನಾನು ಸಾಂಬಾರು ಬಗ್ಗೆ ಹೇಗೆ ಮಾಡೋದು ಅಂತ ಹೇಳ್ತೀನಿ ಅವ್ರಿಗೆ ಅಂತ ಹೇಳ್ತಾರೆ. ಹೌದಾ ಸರಿ ಆಯಿತು, ನನ್ನ ಎದುರುಗಡೆನೇ ಮಾತಾಡು ಅಂತ ಹೇಳ್ತಾರೆ. ಹಾಂ ಹೇಳಿ ಅಕ್ಕ ಅಂತ ಹೇಳ್ತಿರ್ತಾರೆ. ಅದೇ ಸಾಂಬಾರು ಹಾಗೆ ಹೀಗೆ ಅಂತ ಹಾಗೆ ಮಾತಾಡ್ತಿರ್ತಾರೆ. ಆ ಕಡೆಯಿಂದ ಪ್ರತಾಪ್, ಇನ್ಸ್ಪೆಕ್ಟರ್ ಪ್ರತಾಪ್ ಅವರು ಮಾತಾಡ್ತಾ ಇರ್ತಾರೆ. ಹೌದು ಮೇಡಮ್, ಈ ಕೇಸಲ್ಲಿ ವಂದನಾ ಅವರ ಹೆಸರು ಕೂಡ ಇದರಲ್ಲಿ ಕೇಳಿ ಬರ್ತಿದೆ ಮೇಡಮ್ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಇನ್ನೊಂದು ಕಡೆ ವಂದನಾ ಫುಲ್ಲು ಬೇಜಾರು ಮಾಡ್ಕೊಂಡು ಕೂತಿರ್ತಾರೆ. ಆಗ ಶಕ್ತಿ ಪ್ರಸಾದ್ ಬರ್ತಾರೆ. ಯಾಕಮ್ಮ ಹೀಗೆ ಕೂತಿದ್ಯಾ ಅಂತ ಹೇಳ್ತಾರೆ. ಯಾಕೆ ಬೇಜಾರಾ ಅಂತ ಹೇಳ್ತಾರೆ. ಯಾಕೆ ಬೇಜಾರು ಅಂತ, ಏನೂ ಇಲ್ಲ ಡ್ಯಾಡ್ ಅಂತ ಹೇಳ್ತಾರೆ. ನೀನು ನೋಡಿದ್ರೆ ಗೊತ್ತಾಗ್ತಿದೆ, ಏನು ಹೇಳು ಮಗಳೇ, ಮದುವೆ ವಿಷಯನಾ? ಹೌದು ಡ್ಯಾಡ್, ನಾನು ಮದುವೆ ಆಗಲಿಲ್ಲ ಅನ್ನೋದೇ ಬೇಜಾರು. ಏನು ವರಿ ಮಾಡ್ಕೋಬೇಡ, ಆಗ್ತಿರೋದೆಲ್ಲ ಒಳ್ಳೇದಕ್ಕೆ, ಅದಕ್ಕೆ ಅಲ್ವಾ ರಿತುನ ವಿಕ್ಕಿ ಜೊತೆ ಮದುವೆ ಮಾಡ್ಕೋತಿರೋದು ಅಂತ ಹೇಳ್ತಾರೆ. ಅದು ಆಗಲ್ಲ ಡ್ಯಾಡ್, ರಿತು ಹಿಂದ್ಗಡೆ ಒಬ್ಬ ಒಂದು ಹುಡುಗನ ಬಿಟ್ಟಿದ್ದೆ, ರೌಡಿ ಬಿಟ್ಟಿದ್ದೆ, ಅವನ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ. ಆದರೆ ರೌಡಿ ಫೋನ್ ರಿಸೀವ್ ಮಾಡ್ತಿಲ್ಲ ಸರ್. ಏನು ಹೇಳ್ತಿದ್ಯಾ ನೀನು, ಅವಳ ಬಗ್ಗೆ ನೀನು ತಿಳ್ಕೊತಿದ್ಯಾ? ಹೌದು ಡ್ಯಾಡ್, ಅಂದರೆ ಸಂಧ್ಯಾನ ಕೊಲೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಅದರಲ್ಲಿ ಪಾಲ್ದಾರ ಆಗಿದ್ದು ಡ್ಯಾಡ್. ಏನು ರಿತು, ರಿತುನ, ರಿತು ಅಷ್ಟು ಚೈಲ್ಡು, ಅವಳು ಕೂಡ ಇಂಥ ಕೆಲಸಕ್ಕಾಗಿದ್ದಲ್ಲ, ವೆರಿ ಗುಡ್, ಆಯಿತು ಆಯಿತು, ರೌಡಿ ತಾನೇ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳ್ತಾರೆ. ಏನು ಅಷ್ಟೊಂದು ಭಯಂಕರವಾಗಿ ಮಾತಾಡ್ತಿದ್ಯಾ? ಹಾಂ ಹೌದು, ಏನೋ ಮಾತಾಡ್ತಿದ್ದೋ ಹಾಗೆ, ಈಗ ಈರುಳ್ಳಿ ರೇಟ್ ಜಾಸ್ತಿ ಆಗಿದೆಯಲ್ಲ ಅಂತ ಹೇಳ್ತಾರೆ. ಈ ಮನೆಯವ್ರಿಗೇನು ದುಡ್ಡಿಗೇನು ಬರೋಲ್ಲ, ಎರಡು ಸಾವಿರ ರೂಪಾಯಿ ಆಗಲಿ ಎರಡು ಲಕ್ಷ ಆಗಲಿ ತೊಗೋತಾರೆ ಮಾಡ್ತಾರೆ. ಹಂಗಂತ ಹೇಳ್ಬಿಟ್ಟು ಇದ್ದೆ ಅಂತ ಹೇಳ್ಬಿಟ್ಟು ಸುಮ್ಮ ಸುಮ್ಮನೆ ಕಳಿಯೋದಕ್ಕಾಗುತ್ತಾ ಬೃಂದಕ್ಕ? ನೀನೇನೋ ಉಣ್ಕೊಂಡು ತಿನ್ಕೊಂಡು ಇದೆಯಾ, ಹಾಂ ಅಂಥದ್ರಲ್ಲಿ ನಿನ್ಗೆಲ್ಲಿ ಗೊತ್ತಾಗಬೇಕು ಆ ಈರುಳ್ಳಿ ಬೆಲೆ ಅಂತ ಹೇಳ್ತಾರೆ. ಹಾಂ ಹೇಳಿ ಅಕ್ಕ, ಮುಂದೆ ವಿಚಾರಿಸಿ, ಆದರೆ ಚೆನ್ನಾಗಿ ಸಾಂಬಾರು ಮಾಡಿ ಆಯಿತಾ, ಮನೆಯೆಲ್ಲ ಘಾಟ್ ಹೊಡಿಬೇಕು, ಎಲ್ಲರೂ ಮೂಗಿಗೂ ಕೂಡ ರಪ್ಪಂತ ರಾಚಬೇಕು, ಆ ಥರ ಅಡುಗೆ ಮಾಡಿ, ಈ ಸರಿ ಅಂತೂ ಯಾವುದೇ ಕಾರಣಕ್ಕೂ ಟೇಸ್ಟ್ ಕಮ್ಮಿ ಹಾಕ್ಕೊಡ್ದು ಅಂತ ಮಾತಾಡ್ತಾ ಇರ್ತಾಳೆ. ಹೌದಾ, ಎಲ್ಲಿ ಯಾರು ನೋಡೋಣ ಕೊಡು, ಮಾತಾಡ್ತೀನಿ ನಾನು ಅಂತ ಹೇಳ್ತಾರೆ. ಹಲೋ ಅಕ್ಕ, ನಮ್ಮ ಅಕ್ಕ ಮಾತಾಡ್ತಾಳಂತೆ, ಮಾತಾಡ್ತೀರಾ ಅಂತ ಕೇಳ್ತಾ ಇರ್ತಾರೆ. ಅಯ್ಯೋ ಮೇಡಮ್, ನಾನು ಮಿಮಿಕ್ರಿ ಮಾಡೋದ್ರಲ್ಲಿ ತುಂಬ ಫೇಮಸ್ಸು, ಕೊಡಿ ಅಂತ ಹೇಳ್ತಾರೆ. ಆಯಿತು ಅಕ್ಕ, ನಮ್ಮ ಅಕ್ಕಂಗೆ ಕೊಡ್ತೀನಿ ಫೋನ್ನ, ಮಾತಾಡಿ ಅಂತ ಹೇಳ್ಬಿಟ್ಟು ಲೌಡ್ ಸ್ಪೀಕರ್ ಹಾಕ್ತಾರೆ. ಹಾಂ ಹೇಳಮ್ಮ ಬೃಂದ, ಏನು ಮನೇಲಿ ಏನು ಕೆಲಸನೇ ಮಾಡಲ್ವಂತೆ, ಎಲ್ಲ ಕೆಲಸನೂ ನಿಮ್ಮ ಅಕ್ಕನೇ ಮಾಡ್ತಾರಂತೆ, ಏನೇ ಒಂದು ಸ್ವಲ್ಪ ಸಹಾಯ ಮಾಡೋದಲ್ವ? ಅಯ್ಯೋ ನನಗೆ ಯಾಕೆ ಬಿಡಿ, ನಿಮ್ಮನೆ ವಿಚಾರ ಅಲ್ವಾ, ನಿಮ್ಮ ನೀವುಂಟು ನಿಮ್ಮ ಸಂಸಾರ ಉಂಟು, ಆದರೂ ನಿಮ್ಮ ಅಕ್ಕಂಗೆ ಹೆಲ್ಪ್ ಮಾಡಬೇಕಲ್ವೇನಮ್ಮ, ಮೊನ್ನೆ ದೇವಸ್ಥಾನದಲ್ಲಿ ಸಿಕ್ಕಿದ್ದ ಯಾವುದೋ ಸಾಂಬಾರು ರೆಸಿಪಿ ಕೇಳ್ತಿದ್ದೆಮ್ಮ ಅಷ್ಟೇ ಅಂತ ಹೇಳ್ತಾರೆ. ಓ ನಿಮಗೆಲ್ಲ ಅದ್ಯಾಕ್ರಿ, ಏನೆಲ್ಲ ಹೇಳ್ಬಿಟ್ಟಿದ್ದಾಳ ನನ್ನ ಬಗ್ಗೆ, ಏನೆಲ್ಲನೂ ಹೇಳ್ಬಿಟ್ಟಿದ್ದಾಳ? ಅಯ್ಯೋ ಹಾಗೇನಿಲ್ಲ, ಸುಮ್ಮನೆ ಆತ ಮಾತಾಡ್ತಾ ಇದ್ದು ಅಷ್ಟೇ, ನೀನೇನು ವರಿ ಮಾಡ್ಕೋಬೇಡ ಆಯಿತಾ ಅಂತ ಹೇಳ್ತಾರೆ. ಇನ್ನೇನು ಸಮಾಚಾರ, ಇನ್ನೇನಮ್ಮ ವೃಂದ ಅಂತ ಹೇಳ್ತಾರೆ. ನಿಮ್ಮ ಅಕ್ಕಂಗೆ ಸ್ವಲ್ಪ ಅಡುಗೆ ಹೆಲ್ಪ್ ಮಾಡಮ್ಮ ಅಂತ ಹೇಳ್ತಾರೆ. ಅಕ್ಕ ಇವತ್ತೊಂದು ದಿವಸ ಹೆಲ್ಪ್ ಮಾಡಿ ಅಂತ ಹೇಳ್ತಾರೆ. ಛೇ ನಿಂದೊಬ್ಳದು, ಇನ್ನೊಂದು ದಿನ ಹೆಲ್ಪ್ ಮಾಡ್ತೀನಿ, ನಾಳೆಯಿಂದ ಹೆಲ್ಪ್ ಮಾಡ್ತೀನಿ ಬಿಡು ಅಂತ ಹೇಳ್ಬಿಟ್ಟು ವೃಂದ ಅಲ್ಲಿಂದ ಹೊರಟೋಗ್ತಾಳೆ. ಆದರೂ ಇವ್ಳ ಮೇಲೆ ಏನೋ ಡೌಟ್ ಬರ್ತಿದೆ, ಬಟ್ ಏನು ಅಂತ ಗೊತ್ತಾಗ್ತಿಲ್ವಲ್ಲ, ಏನೋ ಮಾಡ್ತಿದ್ದಾಳೆ ಆದರೆ ಗೊತ್ತಾಗ್ತಿಲ್ಲ. ತಗೋ ನೋಡು, ನೆನ್ನೆ ಅರ್ಚನೆ ಮಾಡಿದ ಚೀಟಿ ಏನು ನನ್ನ ಮೇಲೆ ಡೌಟ್ ಬರ್ತಿದ್ಯಾ, ಹಾಂ ಇಷ್ಟೊಂದೆಲ್ಲ ಸಾಕ್ಷ್ಯ ಕೊಟ್ರು ಆದರೂ ಏನೋ ಡೌಟ್ ಅಲ್ಲ ಅಂತ ಹೇಳ್ಬಿಟ್ಟು ಮನಸ್ಸಲ್ಲಿ ಹಾಗೆ ಅನ್ಕೋತಾ ಇರ್ತಾಳೆ ವೃಂದ. ಸರಿ ಬಿಡು ಆಯಿತು, ನನಗೆ ನಿನ್ನ ಮೇಲೆ ಡೌಟ್ ಇಲ್ಲ ಅಂತ ಹೇಳ್ಬಿಟ್ಟು ವೃಂದ ಅಲ್ಲಿಂದ ಹೊರಟೋಗ್ತಾಳೆ. ಅಕ್ಕ ಆದರೂ ಒಂದು ಸ್ವಲ್ಪ ಹೆಲ್ಪ್ ಮಾಡೆ ಅಡುಗೆ ಮಾಡೋಕ್ಕೆ ಅಂತ ಹೇಳ್ತಾರೆ. ಏನು ನಾನಾ, ಹೇ ಇಲ್ಲಪ್ಪ ನನ್ನ ಕೈಲಾಗಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದಿನ ನಾಳೆಯಿಂದ ನಿನಗೆ ಹೆಲ್ಪ್ ಮಾಡ್ತೀನಿ ಆಯಿತಾ ಅಂತ ಹೇಳ್ತಾರೆ. ಅವಳು ಹೊರಟೋಗ್ತಾಳೆ. ಆಗ ಭಾರ್ಗವಿಗೆ ಭಾರ್ಗವಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಇನ್ನೊಂದು ಕಡೆ ಇನ್ಸ್ಪೆಕ್ಟರು ಶಕ್ತಿ ಪ್ರಸಾದ್ಗೆ ಕಾಲ್ ಮಾಡ್ತಾರೆ. ಸರ್ ಎಲ್ಲಿದ್ದೀರಾ ಸರ್? ಮನೇಲಿದ್ದೀನಿ ಸರ್, ಒಂದು ದೊಡ್ಡ ಅನಾಹುತ ನಡೆದೋಗಿದೆ. ಏನಾಗಿದೆ? ನಾವು ದೆವ್ವದ ಕಾಟ ಶುರುವಾಗಿದೆ ಸರ್ ಅಂತ ಹೇಳ್ತಾರೆ. ಏನಯ್ಯ ಏನು ತಮಾಷೆ ಮಾಡ್ತಿದ್ಯಾ, ಯಾವ ದೆವ್ವ ಏನು ಅಂತ ಕೇಳ್ತಿರ್ತಾರೆ. ಹೌದು ಸರ್, ಸಂಧ್ಯಾ ಫೋನು ಮತ್ತೆ ಓಪನ್ ಆಗಿದೆ ಸರ್. ಸಂಧ್ಯಾ ಫೋನ್ ಓಪನ್ ಆಗೋಕ್ಕೂ ನಮಗೂ ಏನು ಸಂಬಂಧ ಏನು ಅಂತ ಹೇಳ್ತಾರೆ. ಮತ್ತು ಸಂಧ್ಯಾ ಕೇಸಸ್ ಬಂದಾಗೆಲ್ಲ ನೆನಪಾಗೋದೇ ನೀವೇ ಸರ್, ನಾವು ಯಾರೂ ಏನು ಕೊಲೆ ಮಾಡಿಲ್ಲಪ್ಪ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ವಿಕ್ಕಿ, ವಂದನಾ ಅವರಮ್ಮ ಎಲ್ಲರೂ ಕೂಡ ಅಪ್ಪ ಶಾಪಿಂಗ್ ಹೋಗ್ಬರ್ತೀವಿ ಶಾಪಿಂಗ್ ಹೋಗ್ಬರ್ತೀವಿ, ಇಲ್ಲಿ ಮದುವೆನೇ ನಿಂತೋಗೋ ಸ್ಥಿತಿ ಬಂದಿದೆ, ನೀನು ಬೇರೆ ಶಾಪಿಂಗ್ ಅಂತೆ, ಸುಮ್ಮನೆ ನಿಂತ್ಕೊಳ್ಳೋ ಐದು ನಿಮಿಷ ಅಂತ ಹೇಳ್ತಾರೆ. ಹೌದು ಸರ್. ಇನ್ನು ಇನ್ಸ್ಪೆಕ್ಟರ್ ಹೇಳ್ತಾರೆ, ಹೌದು ಸರ್ ನೀವು ಸ್ವಲ್ಪ ಹುಷಾರಾಗಿರಿ, ಈ ಸಂಧ್ಯಾ ಕೇಸಸ್ ಬಂದಾಗ ನೆನಪಾಗೋದೇ ನೀವು ಸರ್, ಹಾಗಾಗಿ ನಾನು ನಿಮಗೆ ಅಪ್ಡೇಟ್ ಮಾಡಬೇಕಾಯಿತು, ಯಾವುದಕ್ಕೂ ಆ ನೆಟ್ವರ್ಕ್ ಎಲ್ಲಿ ಸಿಗ್ತಿದೆ ಅಂತ ಹೇಳ್ತಾರೆ. ಅವಳು ಕೊಲೆಯ ಜಾಗದಲ್ಲೇ ಅವಳ ಫೋನು ಓಪನ್ ಆಗಿದೆ ಸರ್, ಅಲ್ಲಿ ಸುತ್ತಮುತ್ತ ಒಂದು ಸಲ ವಿಚಾರಿಸ್ರಿ ಅಂತ ಹೇಳ್ತಾರೆ. ಆಯಿತು ಸರ್, ನಾನು ವಿಚಾರಿಸ್ತೀನಿ, ನಾನು ನೀವು ಹುಷಾರಲ್ಲಿ, ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತಾರೆ. ನೋ ಡ್ಯಾಡ್, ಈ ಮದುವೆ ವಿಕ್ಕಿ ಮದುವೆ ಆಗಲೇಬೇಕು, ವಿಕ್ಕಿ ಮದುವೆ ಆದರೆ ಮಾತ್ರ ನನ್ನ ಮದುವೆ ಆಗಕ್ಕೆ ಸಾಧ್ಯ, ಏನಾದರೂ ಮಾಡಿ ಒಟ್ಟಿನಲ್ಲಿ ಈ ವಿಕ್ಕಿದು ಮದುವೆ ಆಗಬೇಕು ಇಲ್ಲ ಅಂತಂದರೆ ನಾನು ಏನು ಮಾಡ್ಕೋತೀನೋ ನನಗೆ ಗೊತ್ತಾಗಲ್ಲ. ವಂದನ, ಸ್ವಲ್ಪ ಕೂಲ್ ಡೌನ್ ಆಯಿತಾ, ಸ್ವಲ್ಪ ಸಮಾಧಾನವಾಗಿರು, ಇಷ್ಟೊಂದು ರ್ಯಾಶ್ ಆಗಬೇಡ. ಹೌದು ಡ್ಯಾಡ್, ಇಲ್ಲಾಂದರೆ ನನ್ನ ಜೀವನನೇ ನಾಶ ಆಗುತ್ತೆ. ಹಾಗಾಗಿ ಏನು ಮಾಡ್ತೀರೋ ನನಗೆ ಗೊತ್ತಿಲ್ಲ, ವಿಕ್ಕಿ ಮದುವೆ ಆಗಲೇಬೇಕು. ನಾವು ಕೊಲೆ ಮಾಡಿಲ್ಲ ಅಂತ ಅಂದರೆ ಇದೆಲ್ಲ ನಮ್ಗೆ ಯಾಕೆ ಹೇಳ್ತಿದ್ದಾರೆ? ಆದರೂ ಕೂಡ ಕೊಲೆ ಮಾಡಿಲ್ಲ ಅಂತ ಅಂದ್ರೂ ಇದರಲ್ಲಿ ನಾವಿದ್ದು ಅಂತ ಫಸ್ಟ್ ಇದೆ. ಹಾಗಾಗಿ ಈ ಕೇಸಸ್ ನಮ್ಮನ್ನೇ ಮೊದಲು ತಟ್ಕೊಳ್ಳುತ್ತೆ. ನಾವು ಯಾರೂ ಈ ಕೊಲೆ ಮಾಡಿಲ್ಲ ತಾನೇ, ಸೊ ನೀವೆಲ್ಲರೂ ಸ್ವಲ್ಪ ಆರಾಮಾಗಿರಿ, ಹುಷಾರಾಗಿರಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಭಾರ್ಗವಿ ಕೇಸ್ ಫೈಲ್ನ ಓಪನ್ ಮಾಡಿಕೊಂಡು ಮಾತಾಡ್ತಾ ಇರ್ತಾಳೆ. ಇಲ್ಲಿ ಸಲ್ಲಿದ್ದೆಲ್ಲನೂ ಹೇಳ್ಬಿಟ್ಟು ಈ ಕೇಸ್ನ ಮುಚ್ಚಾಕಿದ್ದಾರೆ ಸಂಧ್ಯಾ, ನೀನು ಈ ಕೇಸಿಗೆ ನಾನು ನ್ಯಾಯ ಒದ್ ಒದಗಿಸೇ ಒದಗಿಸ್ತೀನಿ, ನೀನೇನು ಬೇಜಾರು ಮಾಡ್ಕೋಬೇಡ, ಇಲ್ಲ ಅಂತಂದರೆ ನನಗೂ ನೆಮ್ಮದಿ ಇಲ್ಲ ಅಂತ ಅನ್ಕೋತಾನೆ. ಅದೇ ಟೈಮ್ಗೆ ಅರ್ಜುನ್ ಕೂಡ ಬರ್ತಾರೆ. ಓ ಅರ್ಜುನ್ ಬಂದ ಅಂತ ಹೇಳ್ಬಿಟ್ಟು ಆ ಫೈಲ್ನೆಲ್ಲನೂ ಸಂಧ್ಯಾ ಫೋಟೋ ಹಿಂದ್ಗಡೆ ಬಚ್ಚಿಡ್ತಾಳೆ. ಹಬ್ಬ ಏನು ಕೇಸ್ ಬಗ್ಗೆ ಸ್ಟಡಿ ಮಾಡ್ತಿದ್ದೀರಾ ಅಂತ ಹೇಳ್ತಾರೆ. ಆಗ ಸ್ವಲ್ಪ ಭಾರ್ಗವಿಗೂ ಸ್ವಲ್ಪ ಗಾಬರಿ ಆಗುತ್ತೆ. ಹಾಂ ಮಾಡಿ ಮಾಡಿ, ಈ ರಿತು ಮದುವೆ ಆದಮೇಲೆ ನೆಕ್ಸ್ಟು ನಾನು ಮ ನಮ್ಮ ಮನೆಯವ್ರ ಹತ್ರ ಮಾತಾಡ್ತೀನಿ ನೀವು ಕೆಲ್ಸಕ್ಕೆ ಹೋಗೋ ವಿಷಯಕ್ಕೆ, ಮತ್ತು ನೀವು ಲಾ ಆಗಿ ಪ್ರಾಕ್ಟೀಸ್ ಮಾಡಲೇಬೇಕು ಅಂತ ಹೇಳ್ತಾರೆ. ಹೌದಾ, ತುಂಬ ಟೈಮ್ ಗಂಟ್ಲು ಯಾಕೋ ಒಣಗ್ತಿದೆ, ಒಂದು ಸ್ವಲ್ಪ ನೀರು ತೊಗೊಬರ್ತೀರೇನ್ರಿ ಅಂತ ಹೇಳ್ತಾರೆ. ಹಾಂ ಆಯಿತು ಅಂತ ಹೇಳ್ಬಿಟ್ಟು ತೊಗೊಬರ್ತಾರೆ. ಅದು ಎತ್ತಿಡ್ಬೇಕಾದ್ರೆ ಒಂದು ಪೇಪರ್ ಅಲ್ಲೇ ಇರುತ್ತೆ. ಆ ಪೇಪರ್ ತೊಗೊಳ್ಳೋದ ಭಾರ್ಗವಿ ಸ್ವಲ್ಪ ಗಾಬರಿಯಲ್ಲಿ ಮರ್ತ್ಬಿಡ್ತಾಳೆ. ಅಯ್ಯೋ ಆ ಪೇಪರ್ನ ಅಲ್ಲೇ ಬಿಟ್ಬಿಟ್ನಲ್ಲ, ನಾನು ತೊಗೊಳ್ಳೇ ಇಲ್ವಲ್ಲ ಅಂತ ಹಾಗೆ ಸ್ವಲ್ಪ ಭಯದಲ್ಲಿ ಗಾಬರಿಯಲ್ಲಿ ನಿಂತಿರ್ತಾಳೆ. ಆಗ ಅದೇ ಟೈಮಲ್ಲಿ ಹೋಗ್ಬಿಟ್ಟು ನೀರನ್ನ ತೊಗೊಬರೋಕ್ಕೆ ಅಂತ ಹೋಗ್ತಾಳೆ. ಹ್ಞೂ ಸರಿ ಬರ್ತಾ ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ನೀರನ್ನ ತೊಗೊಬಂದು ಕೊಡ್ತಾಳೆ. ಏನ್ರಿ ನೋಡ್ರಿ ನಿಮ್ಮ ಪೇಪರ್ ಏನೋ ಕೆಳಗಡೆ ಬಿದ್ದಿದೆ, ನೀವು ಅಲ್ಲೇ ಬಿಟ್ಟಿದ್ದೀರಾ? ಹಾಂ ತೆಗ್ದಿಡ್ತೀನಿ ಅರ್ಜುನ್ ಅಂತ ಹೇಳ್ತಾರೆ. ಹ್ಞೂ ಆಮೇಲೆ ತೆಗ್ದಿಟ್ಬಿಟ್ಟು ಬಂದ್ಬಿಟ್ಟು ಮತ್ತೆ ನಿಂತ್ಕೊತಾಳೆ. ಅರ್ಜುನ್, ಇದೆಲ್ಲ ನಿಮ್ಗೆ ಸರಿ ಅನ್ನಿಸ್ತಿದ್ಯಾ? ಹಾಂ ಫಸ್ಟೇ ವಿಕ್ಕಿ ಬಗ್ಗೆ ಅಷ್ಟೊಂದು ನೀವು ಕೆ ರೇಗ್ತಿದ್ರಿ, ಈಗ ಯಾಕೆ ಈಗ ಆಡ್ತಿದ್ದೀರಾ ಅಂತ ಕೇಳ್ತಾರೆ. ಯಾಕೆ ಏನಾಯಿತು? ನನ್ನ ತಂಗಿ ಅವರಿಬ್ಬರು ಕೂಡ ಇಷ್ಟಪಟ್ಟಿದ್ದೀರಲ್ಲ, ಇದರಲ್ಲಿ ಏನು ಸಮಸ್ಯೆ ಅಂತ ಹೇಳ್ತಾರೆ. ಆದರೂ ವಿಕ್ಕಿ ಎಂಥವನು ಅಂತ ಗೊತ್ತಿದ್ರೂ ಕೂಡ ನೀವು ಅವ್ರ ತಂಗಿನ ಆ ಲೋಫರ್ಗೆ ಮದುವೆ ಮಾಡೋಕೆ ಕೊಟ್ಟಿದೆಯಲ್ಲ ಅಂತ ಹೇಳ್ತಿರ್ತಾನೆ. ದಯವಿಟ್ಟು ನೀನು ಇದನ್ನು ಇಲ್ಲಿಗೆ ನಿಲ್ಲಿಸ್ತೀಯಾ? ನೀನು ರಿತು ಅದಕ್ಕೆ ಆಗಿ ನೀನು ಏನು ಮಾಡಬೇಕು ಕರ್ತವ್ಯನ ಅದನ್ನು ಮಾಡು. ಅಂದರೆ ಅವರು ಕೂಡ ಇಷ್ಟಪಟ್ಟಿದ್ದಾರೆ, ಇಬ್ಬರೂ ಮದುವೆ ಆಗೋಕ್ಕೆ ಒಪ್ಪಿದ್ದಾರೆ, ಹಾಗಾಗಿ ಮದುವೆ ಮಾಡ್ತಿದ್ದೀವಿ ಅಷ್ಟೇ. ದಯವಿಟ್ಟು ಇದರಲ್ಲಿ ಬೇರೆ ನೀನೇನು ತಲೆ ಕೆಡಿಸ್ಕೋಬೇಡ, ಈ ಮದುವೆ ಆಗೋದನ್ನು ನೋಡು ಭಾರ್ಗವಿ, ದಯವಿಟ್ಟು ಇದೇ ಲಾಸ್ಟ್, ಈ ಕೇಸಸ್ ಬಗ್ಗೆ ನೀನು ಮತ್ತೆ ಓಪನ್ ಮಾಡಿಕೊಡ್ದು ಆಯಿತಾ? ನನಗಂತೂ ಬೇಜಾರು ಮಾಡಬೇಡ ಅಂತ ನಾನು ಕೇಳ್ಕೊತಿದ್ದೀನಿ. ಅಲ್ಲ ಅರ್ಜುನ್, ಇಷ್ಟೊಂದು ಅವನ ಬಗ್ಗೆ ಎಲ್ಲ ಗೊತ್ತಿದ್ರು ಗೊತ್ತಿದ್ದು ಗೊತ್ತಿದ್ದು ನಾವೇ ಬಾವಿಗೆ ತಳ್ಳಕ್ಕೆ ಹೋಗ್ತಿದ್ದೀವಲ್ಲ, ಅದು ನಿನ್ನ ತಂಗಿ ಜೀವನ ನೀನೇ ಹಾಳು ಮಾಡ್ತಿದ್ದೀಯಲ್ಲ, ಅದೆಲ್ಲ ನನಗೆ ಗೊತ್ತು, ಎಲ್ಲ ಕೂಡ ಒಪ್ಪಿನೇ ಇದು ಮದುವೆ ಆಗ್ತಿದೆ ಆಯಿತಾ? ನೀನು ಇದರಲ್ಲೆಲ್ಲ ಏನು ತಲೆ ಕೆಡಿಸ್ಕೋಬೇಡ, ಮತ್ತೆ ಕೇಸಸ್ಸು ಫೈಲು ಅಂತ ಅವನ ಬಗ್ಗೆ ನೀನು ರಿಪೀಟ್ ಮಾಡೋಕ್ಕೆ ಹೋಗಬೇಡ, ಇದೇ ಲಾಸ್ಟು ಅಂತ ಹೇಳ್ಬಿಟ್ಟು ವಾರ್ನಿಂಗ್ ಮಾಡ್ತಾನೆ. ಇದಿಷ್ಟು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Bargavi L L B ಧಾರಾವಾಹಿನ ಕಂಟಿನ್ಯೂ ಮಾಡೋಣ ನಾಳೆ. ಬಾಯ್.